ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಕೇವಲ ಶಿಕ್ಷಣ ಸಂಸ್ಥೆಗಳೇ ಮಾತ್ರವಲ್ಲ, ಪೋಷಕರ ಪಾತ್ರವೂ ಕೂಡ ಹಿರಿದಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಜಂಟಿ ನಿರ್ದೇಶಕರಾದ ನಟರಾಜ್ ಅಭಿಮತ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಮತ್ತು ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೂಡ ಹೊಂದಿದ್ದು, ಅತ್ಯುತ್ತಮವಾದ ಕಟ್ಟಡ, ಆಟದ ಮೈದಾನ, ನುರಿತ ಶಿಕ್ಷಕರು, ವಾಹನ ಸೌಲಭ್ಯ, ಲ್ಯಾಬೊರೇಟರಿ ಸೇರಿದಂತೆ ಕಲಿಕಾ ಸಾಮರ್ಥ್ಯ ಹೆಚ್ಚಳಕ್ಕಾಗಿ ಅಗತ್ಯವಾದ ಎಲ್ಲ ಸೌಲಭ್ಯಗಳನ್ನು ಕೂಡ ಹೊಂದಿರುವ ಇಕ್ಯೂಬ್ ಇಂಟರ್ನ್ಯಾಷನಲ್ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಎರಡು ವಿಭಾಗಗಳಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗಿನ ವಿಭಾಗವಾಗಿ ನರ್ಸರಿ ಮತ್ತು ಪ್ರೈಮರಿ ಮಕ್ಕಳಿಗೆ ಹಾಗೂ ಎರಡನೇ ವಿಭಾಗದಲ್ಲಿ ಹೈಯರ್ ಪ್ರೈಮರಿ ಮಕ್ಕಳಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಕಾರ್ಯಕ್ರಮದಲ್ಲಿ ಪೋಷಕರು ಸೇರಿದಂತೆ ಇತರರ ಅತಿಥಿಗಳು ಕೂಡ ಭಾಗವಹಿಸಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಜಂಟಿ ನಿರ್ದೇಶಕರಾದ ನಟರಾಜ್ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪದ್ಮನಾಭರವರು, ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರಾದ ಪವಿತ್ರ ರಾಘವೇಂದ್ರ ಅವರು, ಕಾರ್ಯದರ್ಶಿಯಾದ ಡಾಕ್ಟರ್ ಮಹೇಶ್ ಅವರು, ಉಪಾಧ್ಯಕ್ಷರಾದ ಡಾಕ್ಟರ್ ಶಶಿಧರ್ ಅವರು, ಖಜಾಂಚಿಯಾದ ರವೀಂದ್ರ ಅವರು ಸೇರಿದಂತೆ ಪೋಷಕರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ನರ್ಸರಿಯಿಂದ ಪ್ರಮೋಷನ್ ಆದ ವಿದ್ಯಾರ್ಥಿಗಳಿಗೆ ಗ್ರಾಜ್ಯುಯೇಷನ್ ಸರ್ಟಿಫಿಕೇಟ್ ಅನ್ನು ಕೂಡ ವಿತರಣೆ ಮಾಡಿದ್ದು, ವಿವಿಧ ಸ್ಪರ್ಧೆಗಳು, ಕ್ರೀಡೆಗಳು ಸೇರಿದಂತೆ ಪಠ್ಯಗಳಲ್ಲಿ ತರಗತಿಯಲ್ಲೇ ಮೊದಲನೆಯರಾಗಿ ಉತ್ತೀರ್ಣರಾದ ವಿದ್ಯಾರ್ಥಿಗಳನ್ನು ಕೂಡ ಅತಿಥಿಗಳು ಅಭಿನಂದಿಸಿದರು. ಪುಟಾಣಿ ಮಕ್ಕಳು ಏನು ಮಾಡಿದ್ರು ಕೂಡ ಮುದ್ದು ಮುದ್ದಾಗಿರ್ತಾರೆ, ಅಂದವಾಗಿ ಕಾಣಿಸ್ತಾರೆ. ಹಾಗಂತ ಇವ್ರನ್ನ ಸುಮ್ಮನೆ ಬಿಟ್ಟಿಲ್ಲ. ಮಕ್ಕಳಿಗೆ ಸ್ಕೂಲಲ್ಲಿ ಏನು ಪಾಠ ಕಲಿಸ್ತಾರೋ ಆ ಪಾಠವನ್ನೇ ಕೂಡ ಆಟವನ್ನಾಗಿ ಮಾಡಿ ವೇದಿಕೆಯ ಮೇಲೆ ಮನರಂಜಾತ್ಮಕವಾಗಿ ಮೂಡಿಸಿದ್ದು ಅಲ್ಲದೆ ವಿವಿಧ ವೇಷಭೂಷಣಗಳು, ವಸ್ತ್ರಗಳೊಂದಿಗೆ ಶಾಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನೀಡಿ ನೆರೆದಿದ್ದ ಪೋಷಕರ, ಪ್ರೇಕ್ಷಕರ ಮನಸೂರೆಗೊಂಡರು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಂಟಿ ನಿರ್ದೇಶಕರಾದ ನಟರಾಜ್ ಅವರು ಮಾತನಾಡಿ, ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಮತ್ತು ಅಭಿವೃದ್ಧಿಗಾಗಿ ಕೇವಲ ಶಾಲೆಗಳ ಮೇಲೆ ಭಾರ ಹಾಕಿದರೆ ಸಾಲದು, ಪೋಷಕರ ಪಾತ್ರವೂ ಕೂಡ ಹಿರಿದಾಗಿರುತ್ತದೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಬದುಕುವ ಜೀವನ ಕಲೆಯನ್ನು ಕಲಿಸಬೇಕು, ಹಾಗೆ ಅವರಲ್ಲಿ ಒಂದು ಸ್ಫೂರ್ತಿಯನ್ನು ತುಂಬಬೇಕು. ನಿರೀಕ್ಷೆಯನ್ನು ಇಟ್ಟುಕೊಳ್ಳದೆ ಅವರಿಗೆ ಎಲ್ಲರೂ ಕೂಡ ಸಾಮಾಜಿಕವಾಗಿ ಬೆಸೆಯುವಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಪವಿತ್ರ ರಾಘವೇಂದ್ರ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಕಲಿಕೆಗೆ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳಿದ್ದು ಶಾಲೆ ಸಾಕಷ್ಟು ಪ್ರಗತಿಯನ್ನು ಹೊಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಪುಟಾಣಿ ಮಕ್ಕಳು ಕೂಡ ತಮ್ಮ ಮುದ್ದು ಮುದ್ದು ಮಾತಿನಿಂದ ಪ್ರೇಕ್ಷಕರ ಗಮನವನ್ನು ಕೂಡ ಸೆಳೆದರು.
I am here from U K G. Today I am delighted to honor on the occasion of graduation day. I would to share my experience with you all. My te- I learned many things in my journey. My teachers give us best Education we need it. I love my teachers and my school. Thank you. Chairperson, Principal sir, teachers, parents, and my dear fellow graduates. My name is Hadia from U K G. I would like to thank and express my gratitude to my fellow graduates.
Chairperson, Principal sir, teachers, parents, and all my fellow graduates. Today is a special day. Today we are celebrating Graduation Day. Hi everyone, my name is Shreyas. I am from U K G. I'd like to thank teachers for their love and care and support. And then parents for their love and care and support. Thank you.
ನಮ್ಮಲ್ಲಿ ಕೆಲವು ನಿರೀಕ್ಷೆಗಳಿರ್ತವೆ. ನನ್ನ ಮಗು ಹೀಗೆ ಇರಬೇಕು, ಹಾಗೇ ಇರಬೇಕು, ನನ್ನ ಮಗು ರ್ಯಾಂಕ್ ಬರಬೇಕು, ನನ್ನ ಮಗು ಬೇರೆಯವ್ರಿಗಿಂತ ಕಡಿಮೆ ಇರಬಾರ್ದು. ಅತಿಯಾದ ಒತ್ತಡ, ಅತಿಯಾದ ನಿರೀಕ್ಷೆಗಳು ಒಳ್ಳೆಯದಲ್ಲ ಅಂತಕ್ಕಂಥ ಭಾವನೆ ನನ್ನದು. ಒಂದು ಕ್ಲಾಸ್ ಅಂದ ಮೇಲೆ ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳಿದ್ರೆ ಒಂದು ಕ್ಲಾಸಲ್ಲಿ, ಫಾರ್ ಎಕ್ಸಾಂಪಲ್ ಉದಾಹರಣೆ ಕೊಡ್ತಾ ಇದ್ದೀನಿ, ಒಂದು ಸಿಕ್ಸ್ ಹಂಡ್ರೆಡ್ ಅಲ್ಲಿ ಒಂದು ಸೆಕ್ಷನ್ ಅಲ್ಲಿ ಇಪ್ಪತ್ತೈದು ಮೂವತ್ತು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಮಕ್ಕಳು ಸಹ ಫಸ್ಟ್ ರ್ಯಾಂಕ್ ಬರ್ಲಿಕ್ಕೆ ಆಗೋದಿಲ್ಲ. ಹಾಗಂತೇಳಿ ಮೂವತ್ತು ಮಕ್ಕಳಿಗೂ ಸಹ ಪ್ರೆಷರ್ ಮಾಡೋದು, ಒತ್ತಡ ಮಾಡೋದು ಎಷ್ಟು ಸೂಕ್ತ ಅಂತಕ್ಕಂಥದ್ದನ್ನ ನಾವು ಪೋಷಕರಾದ ನಾವು ಆಲೋಚನೆ ಮಾಡಬೇಕಾಗ್ತದೆ ಒಂದು. ಮತ್ತೆ ಹಾಗಾದ್ರೆ ಇಂಥ ವಿಶೇಷ ಶಾಲೆಗಳಿಗೆ ನಾವು ಸೇರಿಸೋದಾದ್ರೆ ಯಾಕೆ ಸರ್ ಅಂತಕ್ಕಂಥ ಪ್ರಶ್ನೆ ಮತ್ತೆ ಬರ್ತದೆ. ನಾವು ಹಾಗಿದ್ರೆ ಸರ್ಕಾರಿ ಶಾಲೆಯಲ್ಲೋ ಬೇರೆ ಕಡೆ ಸೇರಿಸ್ಬೋದಿತ್ತು, ಇಲ್ಲಿ ಸೇರಿಸಿ ನಾವು ವಿದ್ಯಾಭ್ಯಾಸ ಕೊಡಿಸ್ತಕ್ಕಂಥ ಉದ್ದೇಶ ಆದ್ರೂ ಏನು ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಹೌದು, ಒಪ್ಕೊಳ್ತೀನಿ. ಆದರೆ ಎಜುಕೇಶನ್ ಜೊತೆ ಜೊತೆಗೆ ಇತರೆ ಆಕ್ಟಿವಿಟೀಸ್ ಸಹ ಇರಬೇಕು ಅಂತಕ್ಕಂಥದ್ದು ಮುಖ್ಯ. ಇಲ್ಲಿ best student of the class ಅಥವಾ best student of the school ಅಂತ ನೀವು ಯಾವ ಒಂದು ಪ- ಆಧಾರದ ಮೇಲೆ ಕೊಡ್ತೀರಾ ಅಂತ ಕೇಳ್ತಾ ಇದ್ದೆ. ಅವ್ರು ಹೇಳ್ತಾರೆ, not only education, education ಒಂದೇ ನೋಡೋದಿಲ್ಲ, ಬೇರೆ ಬೇರೆ ಆಕ್ಟಿವಿಟೀಸ್ ಅನ್ನು ಸಹ ಗಮನಿಸಿ ಬೆಸ್ಟ್ ಸ್ಟೂಡೆಂಟ್ ಅಂತ ಹೇಳಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಬಹಳ ಸಂತೋಷ ಆಯ್ತು. ಹಾಗಾಗಿ ನಾವು ಬಂಧುಗಳೇ, ನನ್ನ ಪ- ವಿಚಾರ ಇಷ್ಟೇ, ಮಕ್ಕಳಿಗೆ ಹೆಚ್ಚು ನಾವು ಒತ್ತಡ ಹೇಳಬಾರ್ದು ಅಂತ.
ಮಕ್ಕಳಿಗೆ ನಾವು ಹೆಚ್ಚು ಹೆಚ್ಚು ಒತ್ತಡ ಏ- ಏರ್ಬಾರ್ದು, ಒಂದೇ ವಿಷಯಕ್ಕೋಸ್ಕರ ಹೆಚ್ಚು ಒತ್ತಡ ಏರ್ಬಾರ್ದು. ಅಮ್ಮ, ತಂದೆ, ಏನು ಅಜ್ಜ ಅಜ್ಜಿ ಎಲ್ಲರೂ ಸಹ ಒಟ್ಟಿಗೆ ಇರ್ತಕ್ಕಂಥ ಅವಕಾಶಗಳು ಕಡಿಮೆ. ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲೀಸ್, ಜಾಯಿಂಟ್ ಫ್ಯಾಮಿಲೀಸ್ ಎಲ್ಲ ಇಲ್ಲ ಈಗ. ಒಂದೊಂದು ಕುಟುಂಬದಲ್ಲಿ ನಾವು ಆ, ತಂದೆ ತಾಯಿ ಮಕ್ಕಳು ಅಷ್ಟೇ ಇರ್ತೀವಿ. ಕೆಲವು ಕುಟುಂಬಗಳಲ್ಲಿ ಅಜ್ಜ ಅಜ್ಜಿನೂ ಇರ್ತಾರೆ. ಹಾಗಾಗಿ ಸಾಕಷ್ಟು ನಮ್ಮ ಮಕ್ಕಳಿಗೆ ಅಜ್ಜ ಅಜ್ಜಿಯ ಆದರ್ಶಗಳು ಸಿಗ್ತಾ ಇಲ್ಲ, ಅವರ ಪ್ರೀತಿ ವಾತ್ಸಲ್ಯ ಸಿಗ್ತಾ ಇಲ್ಲ. ಇದರಿಂದ ಏನಾಗ್ತಾ ಇದೆ, ಮಕ್ಕಳಿಗೆ ಎಲ್ಲೋ ಒಂದು ಕಡೆ ವಂಚಿತರಾಗ್ತಾ ಇದೆ. ಆದ ಕಾರಣ ನನ್ನ ಮನವಿ ಏನು ಅಂತ ಹೇಳಿದ್ರೆ, ಒಂದು ಮಗು ಅಂದ ಕೂಡಲೇ ಅದನ್ನ ವಿಶಾಲ ಕೋನದಲ್ಲಿ, ವಿಶಾಲ ದೃಷ್ಟಿಯಲ್ಲಿ ಬೆಳೆಸಬೇಕು ಅಂತ. ಅಂದ್ರೆ ಶೈಕ್ಷಣಿಕವಾಗಿ ಮಾತ್ರ ನಾವು ಯೋಚನೆ ಮಾಡ್ತಾನೆ, ಆ ಮಗುವಿಗೆ ಸಾಮಾಜೀಕರಣನೂ ಬೇಕು, ಸೋಷಲೈಸೇಷನ್ ಬೇಕು, ಸಂಸ್ಕಾರ ಬೇಕು. ಅವುಗಳೆಲ್ಲ ಕಲಿಸದೇ ಇದ್ರೆ, ನಾವು ಬರೀ ಎಜುಕೇಶನ್ ಮಾತ್ರ ಫೋಕಸ್ ಮಾಡ್ತಾ ಹೋದ್ರೆ, ಎಲ್ಲೋ ಒಂದ್ ದಿವಸ ಎಲ್ಲವನ್ನೂ ಕೊಟ್ಟಿರ್ತೇವೆ, ಶಿಕ್ಷಣವನ್ನು ಕೊಟ್ಟಿರ್ತೇವೆ, ಆದರೆ ಸಾಮಾಜಿಕವಾಗಿ ಬದುಕೋದು ಕಲ್ಸ್ಕೊಡದೇ ಇದ್ರೆ, ಬದುಕುವ ಕಲೆಯನ್ನು ಕಲ್ಸ್ಕೊಡದೇ ಇದ್ರೆ ಮಗುವಿಗೆ ಖಂಡಿತವಾಗಿ ತೊಂದರೆ ಆಗ್ತದೆ. ಆದ ಕಾರಣ ನನ್ನ ಮನವಿ ಇಷ್ಟೇ ಪೋಷಕರೇ, ಈ ಇನ್ಸ್ಟಿಟ್ಯೂಷನ್ ಬಹಳ ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್, ಎರಡು ಮಾತಿಲ್ಲ. ಒಳ್ಳೆ ತಂಡ ಇದೆ, ಹತ್ತು ಹದಿನೈದು ವರ್ಷಗಳ ಅನುಭವ ಇರ್ತಕ್ಕಂಥ ಪ್ರಿನ್ಸಿಪಾಲ್ ಇದ್ದಾರೆ. ಅಡ್ವೈಸ್ ಮಾಡಲಿಕ್ಕೆ ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡಿ ನಿವೃತ್ತರಾಗಿ ಬಂದಿರತಕ್ಕಂಥ ಅಡ್ವೈಸರ್ ಇದ್ದಾರೆ. ಸಾಕಷ್ಟು ಇರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಸಹ ಅವರದೇ ಆದಂಥ ಕ್ಷೇತ್ರಗಳಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಈ ಸ್ಕೂಲ್ಗೆ ನೀವು ಕಳಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹ ನಿಮ್ಮ ಮಕ್ಕಳ ಭಾಗ್ಯ, ನಿಮ್ಮಗಳ ಭಾಗ್ಯ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಜೊತೆ ಜೊತೆಯಲ್ಲಿ overall development of the child, ಮಗುವಿನ ಎಲ್ಲ ತರದ ಸೆಕ್ಟರ್ಸ್ನಲ್ಲೂ ಡೆವಲಪ್ಮೆಂಟ್ ಆಗಲಿಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನ ನಾವು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮದು ಒಂದು ಮಾತು.
We are proud of the accl- accomplishments and progress we have made together. Our commitment to academic excellence, all-over development, and community involvement continues to shape the experience of the students. This year, we have seen a remarkable growth in both our academic performance and extracurricular achievements. We have embraced a new opportunities to improve our school environment by fostering a safe and inclusive atmosphere where every student can thrive. I am grateful to our dedicated staff, our supportive parents, and hardworking students who all contribute to make this year a memorable one.
Academic knowledge and skills, collaboration skills, communication skills, critical thinking, and creativity. Our mission is to embrace the modern innovative teaching methods, emphasizing the experiential learning for analytical dependent thinkers to provide a comprehensive education that empowers students to reach their fullest potential, where every student can thrive academically, socially, and emotionally. Empower every child to recognize and maximize their potential through mentorship. Instilling the accountability at the micromanagement and micromanage managerial levels.
There is a hard work, there is research that has gone into these four powerful words. And I believe this is our core value. All the management, teachers, helping staff, administration, everybody wants each and every child to develop these four important words, because I believe these four powerful words is the key to unlock very important unsolved mysteries. Having said that, engage is a word where we have to engage all the children for learning, to ask questions. And there is one small concept called storytelling. Storytelling, earlier it used to create that critical thinking, that imagination. Now, as uh, sir told, it is now the gadgets, the electronic. All of us have stopped telling stories. So I want all the parents to think about this small concept called engaging your child to ask questions, to think of creativity, to start discussing, to debate, so that this will improve their overall performance. This is engage. Two, enrich. What does that mean? Enrich with respect to knowledge and skill. Knowledge is what we know and skill is what we can do. I repeat, there is a difference between knowledge and skill. Knowledge is what we know and skill is what we can do. So enriching our children with knowledge and skill, developing their mindset. There are only two types of mindset. One, a fixed mindset. Two, a growth mindset. Somebody thinking of fixed mindset doesn't want to come out of their comfort zone.
Growth mindset would definitely like to take up challenges, take up risk. This is what I mean by enrich. Third very important point is empower. Empower yourself and the people around you. Empowering doesn't mean only self. If you start empowering your fellow mates, start giving them ideas, helping them, the true strength is in confidence and collaboration only. And last but not the least is enabling them to face the challenge. Once a child knows about engagement, about enriching their skill, once they know about empowering, they should be able to take up challenge for the better future. They should be able to solve the problems and make sure, ensure they will face the world, which is very difficult nowadays. Having said that, to all the parents, grandparents, well-wishers, just imagine a world. I repeat, to all the parents, just imagine a world where every child is engaged in learning, where every child is engaged in learning, enriched with knowledge, empowered with confidence, and enabled to lead. That world is here today with us in iCube International School. Thank you.